ಹಾಯ್ ಎಲ್ಲರಿಗೂ. ಸೊ ಇದು ನನ್ನ ಹೊಸ ಜರ್ನಿ, weightloss journey. ಬೇಕು ಅಂತಲೇ ಸ್ವಲ್ಪ weight ಗೇನ್ ಮಾಡ್ಕೊಂಡಿದ್ದೆ ನಾನು. ಈ ಥರ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಫಾರ್ಟಿ ನೈನ್ ಫಿಫ್ಟಿ ಹೀಗೆ ಯಾವಾಗಲೂ ಮೇಂಟೈನ್ ಮಾಡ್ಕೊಂಡು ಬರ್ತಿದ್ದೆ. ಬಟ್ ಈ ಸರಿ ಏನು ಅಂದ್ಕೊಂಡೆ ಅಂದರೆ, ತುಂಬ ಜನಕ್ಕೆ ನನ್ನ ಥರನೇ ತುಂಬ ಪ್ರಾಬ್ಲಮ್ಸ್ ಆಗಿರ್ಬೋದು. ಅವ್ರ ಪ್ರಾಬ್ಲಮ್ಗಳು ನಾನು ಈ ಥರ ವೀಡಿಯೋ ಮಾಡೋದ್ರಿಂದ ಅದನ್ನು ನೋಡಿ ಅವ್ರಿಗೂ ಎಷ್ಟೋ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಈ ಜರ್ನಿನ ಸ್ಟಾರ್ಟ್ ಮಾಡಿದ್ದು. ಎಷ್ಟೋ ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋದೇ ಮೇನ್ ರೀಸನು. ಯಾಕೆ ನಾನು ಈ ಒಂದು ಜರ್ನಿನ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದರೆ, ನಾನು ಈ ಒಂದು ಎರಡು ವರ್ಷದ ಹಿಂದೆ ತುಂಬ ನನಗೆ ಹೆಲ್ತಲ್ಲಿ ಇಶ್ಯೂಸ್ ಸ್ಟಾರ್ಟ್ ಆಗಿಬಿಡ್ತು. ಪ್ರತಿಯೊಂದಕ್ಕೂ ಯಾವಾಗ್ಲೂ ಹಾಸ್ಪಿಟ್ಲ್ ಹೋಗಬೇಕಾಗಿತ್ತು. ಯಾವಾಗ್ಲೂ ನನಗೆ ಒಂದು ಪೀಸ್ಫುಲ್ ಮೈಂಡ್ ಅನ್ನೋದೇ ಇರ್ತಿರ್ಲಿಲ್ಲ. ಯಾವಾಗಲೂ ಯಾವುದಾದ್ರೂ ಒಂದು ಕಿರಿಕಿರಿ ಅನ್ನೋದು ಇರ್ತಾನೆ ಇರ್ತಿತ್ತು ಹೆಲ್ತಲ್ಲಿ. ಸೊ ಅಲ್ಲಿಂದ ಡಿಸೈಡ್ ಮಾಡಿದ್ದು, ಈ ಥರನೇ ನನ್ನ ಲೈಫ್ ಸ್ಟೈಲ್ ಇದ್ದರೆ ನಾನು ಯಾವತ್ತಿಗೂ ಇದೇ ಥರನೇ ಇದ್ಬಿಡ್ತೀನಿ. ಸೊ ಇದಕ್ಕಿಂತ ಮುಂಚೆನೂ ನಾನು ಎಷ್ಟೋ ಸರಿ weight ಲಾಸ್ ಮಾಡುವಾಗ, ಅಂದರೆ ನನ್ನ ಡೆಲಿವರಿ ಆದ ನಂತರ ತುಂಬ ಟೈಮು ನಾನು weight ಲಾಸ್ನ ಮಾಡ್ಕೊಂಡಿದ್ದೀನಿ. ನಾನು ಎಷ್ಟು ಸರಿ weight ಲಾಸ್ ಮಾಡ್ತಿದ್ನೋ ಅಷ್ಟೇ ಡಬಲಾಗಿ weight ಗೇನ್ನ ಮಾಡ್ತಾಯಿದ್ದೆ ಮತ್ತೆ ಮತ್ತೆ. ಎಲ್ಲ ರೀಸನ್ ಏನು ಅಂತ ಹೇಳಿದರೆ, ಡಯಟ್ ಅನ್ನೋ ಹೆಸರಲ್ಲಿ ಏನೇನೋ ಇರುತ್ತೆ, ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋಗೋದಷ್ಟೇ. ಎಲ್ಲಿ ಏನು ನೋಡಿದರೂ ಅದನ್ನೇ ಫಾಲೋ ಮಾಡೋದು. ಅಂದರೆ ತುಂಬ ಥರದ್ದು ಡಯಟ್ಗಳೆಲ್ಲ ಇದೆಯಲ್ವ, ಅದನ್ನೆಲ್ಲ ಫಾಲೋ ಮಾಡ್ತಿದ್ದೆ. ಅದ್ರ ಮಧ್ಯೆ ಕೆಲವೊಂದು ಪ್ರಾಡಕ್ಟ್ ಮೇಲೂ ಇನ್ವೆಸ್ಟನ್ನು ಮಾಡಿಬಿಟ್ಟಿದ್ದೆ. ಸೊ ಅದೆಲ್ಲ ಡೀಟೇಲಾಗಿ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಎಷ್ಟೋ ಜನಗಳಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದನೇ ಎಷ್ಟೋ ಪ್ರಾಬ್ಲಮ್ಗಳಿದೆ. ಅಂದರೆ weight ಗೇನ್ ಆಗೋದಾಗಲಿ ಅಥವಾ ಸ್ಕಿನ್ನಲ್ಲಿ ಪ್ರಾಬ್ಲಮ್, ಹೇರ್ ಲಾಸು ಎಲ್ಲದು ಆಲ್ಮೋಸ್ಟ್ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗುತ್ತೆ. ಅದ್ರ ಜೊತೆಗೆ ತುಂಬ ಟೆನ್ಷನ್ನು, ಸ್ಟ್ರೆಸ್ಫುಲ್ ಲೈಫು ಇದನ್ನೆಲ್ಲ ಲೀಡ್ ಮಾಡ್ತಿರೋರು ತುಂಬ ಜನ ಇರ್ತಾರೆ. ಸೊ ಅದರಿಂದನೂ ಸ್ಕಿನ್ನಲ್ಲಿ ಮತ್ತು ಹೇರ್ ಲಾಸ್ ಇದನ್ನೆಲ್ಲ ತುಂಬ ಜನ ಫೇಸ್ ಮಾಡ್ತಿರ್ತೀರ. ಸೊ ಲೈಫ್ ಸ್ಟೈಲ್ನ ಸ್ವಲ್ಪ ಸಿಂಪಲಾಗಿ ಚೇಂಜ್ ಮಾಡಿಕೊಂಡ್ರೇ ತುಂಬ ಲೈಫಲ್ಲಿ ವ್ಯತ್ಯಾಸಗಳು ಕಾಣಿಸ್ತಾ ಹೋಗುತ್ತೆ. ಮುಂದೆ ಮುಂದೆ ನಾನು ನನ್ನ ವೀಡಿಯೋಗಳಲ್ಲಿ ಎಲ್ಲದನ್ನೂ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ತುಂಬ ಟಿಪ್ಸ್ಗಳನ್ನ ಕೊಡಬೇಕು ಅಂತಿದ್ದೀನಿ. ಸೊ ಖಂಡಿತವಾಗ್ಲೂ ಇನ್ನು ಡೈಲಿ ವ್ಲಾಗ್ಸ್ನ ನೋಡ್ತಾ ಹೋಗಿ. ನಾನು ಮೇಯ್ನಾಗಿ ನನ್ನ ಫುಡ್ ಏನಿದೆ, ತಗೊಳ್ಳೋ ಫುಡ್ ಯಾವ ಥರ ಇದೆ ಅನ್ನೋದನ್ನೇ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ತುಂಬ ಫ್ಯಾನ್ಸಿಯಾಗೆಲ್ಲ ನಾನೇನು ಫುಡ್ನ ತಗೊಳ್ಳಲ್ಲ. ಮನೆಯಲ್ಲಿ ನಾನೇನು ಅಡುಗೆ ಮಾಡ್ತೀನೋ ಅದನ್ನೇ ನಾನು ತಗೊಂಡು ಇವತ್ತಿಗೆ ನಾನು ತುಂಬ ಆರಾಮಾಗಿದ್ದೀನಿ. ಇದಕ್ಕಿಂತ ಮೊದಲು ನನಗೆ ಜಂಕ್ ಅಂದರೆ, ಜಂಕ್ ಫುಡ್ಸ್ ಅಂದರೆ ತುಂಬ ಇಷ್ಟ. ಅಂದರೆ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು, ಡೈಲಿ ತಿನ್ನಬೇಕು, ಈ ಥರ ಸ್ವಲ್ಪ ಹುಚ್ಚಿತ್ತು. ಇವಾಗ ಏನಾಗ್ಬಿಟ್ಟಿದೆ ಅಂತ ಹೇಳಿದರೆ, ನಾನು ಔಟ್ಸೈಡ್ ತಿಂದ್ರೂ ನನಗೆ ಒಂದು ಸ್ವಲ್ಪನೂ ಹಿಡ್ಸೋದೇ ಇಲ್ಲ. ನಂಗೆ ಮನೆಗೆ ಬಂದು ಊಟ ಮಾಡಿದರೆ ಮಾತ್ರ ಸಮಾಧಾನ ಆಗೋದು. ನನಗೆ ಔಟ್ಸೈಡ್ ಫುಡ್ಡೆಲ್ಲ ಅಷ್ಟೆಲ್ಲ ಇಷ್ಟ ಆಗೋದೇ ಇಲ್ಲ ಈಗ. ತುಂಬ ಕ್ರೇವಿಂಗ್ಸ್ ಎಲ್ಲ ನಂಗೆ ಕಡ್ ತುಂಬಾ ಕಡಿಮೆ ಆಗಿಬಿಟ್ಟಿದೆ. ನಾನೇನು ಮನೇಲಿ ತಿಂತೀನೋ ನನಗೆ ಅದರಲ್ಲಿ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಈಗ. ಏನು ಅಂತ ಹೇಳಿದರೆ, ಈ ಕ್ರೇವ್ ಅಂದರೆ ನನಗೆ ಮೊದಲೆಲ್ಲ ಹೇಗೆ ಅಂತೇಳಿದ್ರೆ, ಒಂದು ಬಿಸ್ಕೆಟ್ ತಿಂದರೆ ಅದರಿಂದ ಆ ಬಿಸ್ಕೆಟ್ ಪ್ಯಾಕೆಟ್ ಏನಿದೆ ಅದು ಫುಲ್ ತಿಂದು ಖಾಲಿ ಮಾಡಬೇಕು, ಅಲ್ಲಿವರೆಗೂ ನನಗೆ ಸಮಾಧಾನನೇ ಆಗ್ತಿರಲಿಲ್ಲ. ಸೊ ಇವಾಗ ಹಾಗಲ್ಲ, ನನಗೆ ಒಂದು ತಿಂದರೆ ಓಕೆ ಇಲ್ಲಿಗೆ ಸಾಕು, ನನಗೆ ಇದು ಬೇಡ ಅಂತ ಆ ಲೆವೆಲಿಗೆ ಫೀಲ್ ಆಗುತ್ತೆ, ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಒಂದು ನಾನೇನು ಮನೇಲಿ ಏನು ತಿಂತೀನೋ ಅದು ತುಂಬಾ ಇಷ್ಟ ಆಗುತ್ತೆ ನನಗೆ. ವೀಡಿಯೋಗಳನ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು ಇಷ್ಟೇ ರೀಸನು. ನಂತರನೇ ಎಲ್ಲರಿಗೂ, ಎಷ್ಟೋ ಜನ ಹೆಣ್ಮಕ್ಳಿಗೆ ಖಂಡಿತವಾಗ್ಲೂ ತುಂಬ ಪ್ರಾಬ್ಲಮ್ಗಳಿದ್ದೇ ಇರುತ್ತೆ ಹೆಲ್ತಲ್ಲಿ. ಸೊ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳನ್ನ ನಂತರನೇ ನೀವು ಮನೆಯಲ್ಲೇ ಕ್ಲಿಯರ್ ಮಾಡ್ಕೋಬೋದು ಅನ್ನೋ ನಂಬಿಕೆಯಲ್ಲಿ ಈ ವಿಡಿಯೋನ ನಾನು ಮಾಡ್ತಿರೋದು. ಸೊ ಇನ್ನು ಮುಂದೆ ತುಂಬ ವಿಷಯ ಇದೆ, ಅದನ್ನ ನಾನು ಹೇಳ್ತಾ ಹೋಗ್ತೀನಿ, ನೀವು ಅದನ್ನ ಫಾಲೋ ಮಾಡ್ಕೊಂಡು ಹೋಗಿ. Thank you.